ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಅಶ್ವಿನಿ. Welcome to Chashvi Kannada vlog. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ಕುಕಿಂಗ್ ವಿಡಿಯೋ ಆಗಿರುತ್ತೆ. ಸೊ ಹಾಗಾಗಿ ನಾನ್ ನಿಮ್ಗೆ ಜೀರಾ ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ, ಜೀರಾ ರೈಸ್ ಮಾಡೋದಕ್ಕೆ ಏನೇನ್ ಐಟಮ್ಸ್ ಬೇಕು ಅಂತ ನೋಡೋಣವಾ? ಜೀರಾ ರೈಸ್ ಮಾಡೋದಕ್ಕೆ ಇಂಪಾರ್ಟೆಂಟ್ ಆಗಿ ಜೀರಿಗೆ ಬೇಕು. ನಂತರ ಸಾಸಿವೆ, ತುಪ್ಪ, ಎಣ್ಣೆ, ಈರುಳ್ಳಿ, ಗೋಡಂಬಿ, ಹಸಿ ಮೆಣಸಿನಕಾಯಿ, ಮತ್ತೆ ಹಸಿ ಬಟಾಣಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತೆ ಕೊತ್ತಂಬರಿ ಸೊಪ್ಪು ಬಂದು ಗಾರ್ನಿಶಿಂಗ್ಗೋಸ್ಕರ. ಜೀರಾ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಡಿ. ನಂತರ ಪ್ಯಾನ್ ಅಲ್ಲಿ ಎಣ್ಣೆ ಮತ್ತೆ 1 ಸ್ಪೂನ್ ತುಪ್ಪ. ಇದು ಆಪ್ಷನಲ್, ನೀವು ಬೇಕಿದ್ರೆ ಹಾಕ್ಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ನನ್ಗೆ ಇದು ಹಾಕಿದ್ರೆ ಜೀರಾ ರೈಸ್ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ 1 ಸ್ಪೂನ್ ತುಪ್ಪನ ಆಡ್ ಮಾಡ್ತೀನಿ. ತುಪ್ಪ ಕಾದ ನಂತರ ಸಾಸಿವೆ ಹಾಕಿ. ಸಾಸಿವೆ ಸಿಡಿದ ನಂತರ ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಹಸಿಮೆಣಸಿನ್ಕಾಯಿ ಫ್ರೈ ಆದ ನಂತರ ಕರಿಬೇವು ಹಾಕಿ, ಆ ನಂತರ ಬಟಾಣಿ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಬಟಾಣಿ ಹಾಕಿದ ನಂತರ ಈರುಳ್ಳಿ ಹಾಕಿ, ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ. ನಂತರ ಜೀರಿಗೆನ ಕೈಯಿಂದ ಸ್ವಲ್ಪ ಈ ತರ ಸ್ಮ್ಯಾಶ್ ಮಾಡಿ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿ. ಅದಾದ ನಂತರ ಗೋಡಂಬಿನ ಹಾಕಿ. ಗೋಡಂಬಿ ಬಂದು ಆಪ್ಷನಲ್, ಗಾರ್ನಿಶಿಂಗ್ ಹಾಕ್ಬೋದು ಅಥವಾ ನನ್ಗೆ ಇದ್ರಲ್ಲಿ ಗೋಡಂಬಿ ಇದ್ರೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಎವ್ರಿ ಟೈಮ್ ಜೀರಾ ರೈಸ್ ಮಾಡಿದಾಗೂ ಗೋಡಂಬಿ ಹಾಕ್ತೀನಿ. ಅದಾದ ನಂತರ ಮತ್ತೊಂದಷ್ಟು ಜೀರಿಗೆನ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಎಲ್ಲ ತರಕಾರಿನೂ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನ್ಸಿದ ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಬಿಟ್ಟು ಅಷ್ಟು ಉಪ್ಪು ಹಾಕಿ. ಅದಾದ ನಂತರ ಜೀರಾ ರೈಸ್ ಮಾಡೋದಕ್ಕೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಅನ್ನನ ನಾವು ಉದುರಾಗಿರೋ ತರ ಮಾಡ್ಕೋಬೇಕು. ಮೆತ್ತಗಿದ್ರೆ ಅನ್ನ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಅನ್ನನ ಉದುರುದ್ರಾಗಿ ಈ ತರ ಇರೋ ಹಾಗೆ ರೆಡಿ ಮಾಡ್ಕೊಂಡಿರಿ. ಆ ರೆಡಿ ಆಗಿರೋ ಅಂತ ಅನ್ನನ ಈಗ ನಾವು ರೆಡಿ ಮಾಡಿರೋ ಅಂತ ಜೀರಾ ರೈಸ್ ಒಗ್ಗರಣೆ ಜೊತೆ ಹಾಕಿ ಕಲಸಿ. ಅದಾದ ನಂತರ ಈ ಜೀರಾ ರೈಸ್ ರೆಡಿ ಆಗಿರೋದನ್ನ ನಾವು ಹೇಗ ಬೇಕಾದ್ರೂ ನಮ್ಮ ಇಷ್ಟದ ಪ್ರಕಾರ ನಾವು ಅಲಂಕಾರ ಮಾಡ್ಕೋಬಹುದು. ಸೊ ನಾನ್ ಹಾಗಾಗಿ ಈ ಜೀರಾ ರೈಸ್ ಅಲಂಕಾರಕ್ಕೋಸ್ಕರ ಕೊತ್ತಂಬರಿ ಮತ್ತೆ ಗೋಡಂಬಿಯಿಂದ ಅಲಂಕಾರ ಮಾಡಿದೀನಿ. ನೋಡಿ, ಇವತ್ತಿನ ಜೀರಾ ರೈಸ್ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ನಾನು ಈ ಜೀರಾ ರೈಸ್ ಜೊತೆ ದಾಲ್ ಇದ್ರೆ ಚೆನ್ನಾಗಿರುತ್ತೆ ಅಂತೇಳಿ ದಾಲ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ನಮ್ಮ ಜೀರಾ ರೈಸ್ ಎಷ್ಟು ಸುಂದರವಾಗಿ ರೆಡಿಯಾಗಿದೆ. ಜೀರಾ ರೈಸ್ ನ ಎಲ್ಲರೂ ನೀವು ಮನೇಲಿ ಟ್ರೈ ಮಾಡಿ, ಹೇಗ್ ಬಂದಿದೆ ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತೀರಾ ಅಲ್ವಾ? ಸಬ್ಸ್ಕ್ರೈಬ್ ಆಗಿರುವಂತ ಎಲ್ರಿಗೂ thank you so much. ಹಾಗೆ ಸಬ್ಸ್ಕ್ರೈಬ್ ಆಗದೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day.